ರಾಮನ ವಾನರ ಸೇನೆ ಜಯ ಜಯಘೋಷ ಹಾಕಿದ ಕ್ಷಣವದು. ರಾವಣನ ಅತ್ಯಂತ ಬಲಿಷ್ಠ ರಾಕ್ಷಸ ವೀರರನ್ನ ಹುರಿದು ಮುಕ್ಕಿದ್ದರು ವಾನರ ವೀರರು. ಠೇಂಕರಿಸುತ್ತಾ ಬಂದ ರಾವಣನ ನಾಲ್ಕು ಮಕ್ಕಳಲ್ಲಿ ಮೂವರು ಏಕಕಾಲದಲ್ಲಿ ಹತರಾದರು. ಇವರ ರಕ್ಷಣೆಗೆಂದು ಬಂದಿದ್ದ ರಾವಣನ ಇಬ್ಬರು ಸೋದರರಾದ ಮಹೋದರ ಮತ್ತು ಮಹಾಪಾರ್ಶ್ವ ಸಹ ಕೊನೆಯುಸಿರೆಳೆದರು. ಆ ದಿನ ಬದುಕುಳಿದವನು ಅವನೊಬ್ಬನೇ, ರಾವಣನ ಮಗ ಅತಿಕಾಯ. ಇವನನ್ನ ನೋಡಿ ಸಾಕ್ಷಾತ್ ರಾಮನೇ ವಿಚಾರಿಸಿದ್ದ ವಿಭೀಷಣನಲ್ಲಿ, ಯಾರಿವನು, ಯಾರೀ ದೈತ್ಯಕಾಯ ಎಂದು. ಆಗ Vibhishana ಕೊಟ್ಟ ವಿವರಗಳೇನು? ಅಂತಿಮವಾಗಿ ಶ್ರೀರಾಮ ಹೇಗೆ ಅತಿಕಾಯನನ್ನ ವಧಿಸಿದ? ಗಾತ್ರದಲ್ಲಿ ಒಬ್ಬ ಚಿಕ್ಕಪ್ಪ ಕುಂಭಕರ್ಣನಂತೆಯೂ ವ್ಯಕ್ತಿತ್ವದಲ್ಲಿ ಇನ್ನೊಬ್ಬ ಚಿಕ್ಕಪ್ಪ ವಿಭೀಷಣನಂತೆಯೂ ಇದ್ದ ಅತಿಕಾಯ ಯುದ್ಧದಲ್ಲೇಕೆ ಅಪ್ಪನಂತೆ ಮೂರ್ಖತನ ಮಾಡಿದ? ಇದರ ವಿವರಗಳನ್ನು ತಿಳಿಸಿಕೊಡ್ತೀವಿ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ಒಬ್ಬ ಕುಂಭಕರ್ಣನನ್ನ ನೋಡಿಯೇ ವಾನರ ಸೇನೆ ದಿಕ್ಕಾಪಾಲಾಗಿತ್ತು. ಈಗ ಇನ್ನೊಬ್ಬ ಕುಂಭಕರ್ಣನನ್ನೇ ಹೋಲುವ ದೈತ್ಯಾಕಾರಿ ರಣಕಣದಲ್ಲಿ ವಿಜೃಂಭಿಸುತ್ತಿದ್ದಾನೆ. ರಾವಣನ ಮಗ ಅತಿಕಾಯನನ್ನ ನೋಡಿ ಕಪಿಗಳೆಲ್ಲ ಹೆದರಿದ್ದವು. ವಿಶಾಲ ರಥದಲ್ಲಿ ಕುಳಿತು ಮುನ್ನುಗ್ಗುತ್ತಿದ್ದಾನೆ ವಿಶಾಲ ದೇಹಿ. ಇವನ ವೇಗಕ್ಕೆ ಅರ್ಧ ವಾನರ ಸೈನ್ಯ ಚಲ್ಲಾಪಿಲ್ಲಿಯಾಗುತ್ತಿದೆ. ಅತಿಕಾಯನನ್ನ ಕಂಡವನೇ ರಾಮನ ಮೊದಲನೆಯ ಉದ್ಗಾರ, ಯಾರಿವನು? ಈಗಷ್ಟೇ ಕುಂಭಕರ್ಣನನ್ನ ಮುಗಿಸಿದ್ದವೆಲ್ಲ, ಇವನ್ಯಾರು ಇಷ್ಟೊಂದು ದೈತ್ಯದೇಹಿಯೇ, ಕುಂಭಕರ್ಣನ ಮಗನೇ ಎಂದು ಕೇಳಿದ ರಾಮ. ಅತಿಕಾಯನ ವಿವರ ಕೊಡಲಾರಂಭಿಸಿದ ಪಕ್ಕದಲ್ಲೇ ಇದ್ದ Vibhishana. ಪ್ರಭು, ಇವನ ಹೆಸರು ಅತಿಕಾಯ ಅಂತ, ರಾವಣನ ಮಗ. ಉಳಿದ ಮಕ್ಕಳಿಗೆ ಹೋಲಿಸಿದರೆ ಸ್ವಲ್ಪ ಸಂಸ್ಕಾರವಂತ, ಹಿರಿಯರಲ್ಲಿ ಬಹಳ ಗೌರವ ಇಟ್ಟುಕೊಂಡಿರುವವ. ನನಗೂ ಅಷ್ಟೇ ತುಂಬಾ ಮರ್ಯಾದೆ ಕೊಡುತ್ತಿದ್ದ. ವೇದಗಳನ್ನು ಬಲ್ಲ, ಶಾಸ್ತ್ರಗಳನ್ನು ಬಲ್ಲ, ನೀತಿಶಾಸ್ತ್ರದಲ್ಲಿ ಪರಿಣತ, ಅಲ್ಲದೆ ಒಳ್ಳೆಯ ಕೇಳುಗ. ರಾವಣನ ಉಳಿದ ಮಕ್ಕಳು ಯಾರಾದರೂ ಏನನ್ನಾದರೂ ಹೇಳುವ ಮೊದಲೇ ಅಡ್ಡಬಾಯಿ ಹಾಕುತ್ತಾರೆ, ಅಹಂಕಾರದ ಮಾತುಗಳನ್ನಾಡುತ್ತಾರೆ, ತಮ್ಮದೇ ಸರಿ ಎಂದು ವಾದಿಸುತ್ತಾರೆ. ಆದರೆ ಅವರೆಲ್ಲರಿಗಿಂತ ಭಿನ್ನ ಈ ಅತಿಕಾಯ. ಕುಂಭಕರ್ಣನನ್ನೇ ಹೋಲುತ್ತಾನಿವನು. ಅವನಂತೆಯೇ ದೈತ್ಯದೇಹಿ, ಅದೇ ರೀತಿ ಶಾಸ್ತ್ರಗಳನ್ನು ಕೂಡ ಓದಿಕೊಂಡಿದ್ದಾನೆ, ನೀತಿಯೂ ಗೊತ್ತು. ಆದರೆ ನಿಷ್ಠೆಯಲ್ಲಿ ಕುಂಭಕರ್ಣನಂತೆಯೇ ರಾವಣನ ಪರ. ಹೀಗಾಗಿಯೇ ರಣರಂಗಕ್ಕಿಳಿದಿದ್ದಾನೆ ವಾನರ ಸೇನೆಯನ್ನ ಧೂಳಿಪಟ ಮಾಡಲು. ಶಸ್ತ್ರ ಅಸ್ತ್ರಗಳಲ್ಲಿ ಪಾರಂಗತನಿದ್ದಾನೆ, ಪರಾಕ್ರಮಿಯೂ ಹೌದು. ಘೋರ ತಪಸ್ಸು ಮಾಡಿ ಬ್ರಹ್ಮದೇವರನ್ನೇ ಒಲಿಸಿಕೊಂಡಿದ್ದಾನೆ. ದೇವತೆಗಳಿಂದಾಗಲಿ ರಾಕ್ಷಸರಿಂದಾಗಲಿ ಸಾವಿಲ್ಲದ ವರವಿದೆ ಇವನಿಗೆ. ನಮ್ಮ Lanka ಯ ರಾಕ್ಷಸರನ್ನ ನೂರಾರು ಬಾರಿ ರಕ್ಷಿಸಿದ್ದಾನಿವನು ಎಂದು ಸಂಪೂರ್ಣ ಬಯೋಡೇಟಾ ಬಿಚ್ಚಿಟ್ಟ Vibhishana. ವಿಭೀಷಣನ ವಿವರ ಮುಗಿದಿರಲೇ ಇಲ್ಲ. ಅಷ್ಟರಲ್ಲೇ ಧುತ್ತೆಂದು ಬಂದ ಅತಿಕಾಯ ವಾನರ ಸೇನೆಯ ನಟ್ಟ ನಡುವೆ ಬಂದು ನಿಂತ. ತನ್ನ ಧನುಸ್ಸನ್ನ ದೊಡ್ಡದಾಗಿ ಠೇಂಕರಿಸಿದ. ಇವನ ಆರ್ಭಟ ನೋಡಿ ಐವರು ಪ್ರಮುಖ ವಾನರ ನಾಯಕರೇ ದಾಳಿಗೆಂದು ಧಾವಿಸಿದರು. ಆದರೆ ಐವರನ್ನೂ ತಡೆದು ಬಾಣ ಪ್ರಯೋಗಿಸಿದ ಅತಿಕಾಯ. ಎಲ್ಲರಿಗೂ ಗಾಯವಾಗಿ ನಿಸ್ಸಹಾಯಕರಾದರು. ಯುದ್ಧ ನಿಯಮ ಪಾಲಿಸುವ ನೀತಿವಂತ ಅಸುರನಾಗಿದ್ದವ ಅತಿಕಾಯ.
ಹೀಗಾಗಿ ಶಕ್ತಿಹೀನರಾದ ಆ ಐವರೂ ವಾನರರನ್ನ ಕೊಲ್ಲಲಿಲ್ಲ ಅವನು. ಬದಲಿಗೆ ಬೆದರಿಸಿ ಕಳುಹಿಸಿದ. ನೀತಿವಂತನಾದರೂ ಗರ್ವಿಷ್ಠ. ತನ್ನ ಬಾಹುಬಲದ ಮೇಲಿನ ಪ್ರೇಮ ಅವನ ಬಾಯಿಂದ ರಾಮನಿಗೆ ಸವಾಲು ಹಾಕಿಸಿತು. ನೇರವಾಗಿ ರಾಮನ ಮುಂದೆ ಹೋದವನೇ, ನೋಡಿ, ನಾನು ರಥವೇರಿ ರಣೋತ್ಸಾಹದಲ್ಲಿ ಬಂದಿದ್ದೇನೆ, ಸಣ್ಣ ಪುಟ್ಟವರ ಜೊತೆ ಯುದ್ಧ ಮಾಡಲಾರೆ ನಾನು, ನನ್ನ ಯೋಗ್ಯತೆಗೆ ತಕ್ಕವರು ಮುಂದೆ ಬಂದರೆ ಮಾತ್ರ ಯುದ್ಧ ಎಂದ ಅತಿಕಾಯ. ಈ ಅಸುರನದು ಎಂತಹ ಅಹಂಕಾರ ಎಂದೆನಿಸಿತು ಲಕ್ಷ್ಮಣನಿಗೆ. ಅತಿಕಾಯನ ಮಾತುಗಳನ್ನು ಕೇಳಿ ಇನ್ನಿಲ್ಲದಂತೆ ಸಿಟ್ಟಾಗಿದ್ದ ಸೌಮಿತ್ರಿ ಧನಸ್ಸು ಕೈಗೆತ್ತಿಕೊಂಡವನೇ ಭೂಮಿಯೆಲ್ಲ ಆವರಿಸುವಂತೆ, ಗಿರಿಶಿಖರಗಳು ಪ್ರತಿಧ್ವನಿಸುವಂತೆ ಟೇಂಕರಿಸಿದ ತನ್ನ ಧನಸ್ಸನ್ನ. ರಾಕ್ಷಸರು ಬೆದರಿ ಓಡಿಯೇ ಬಿಟ್ಟರು. ಇವನು ರಾಮನ ಸೋದರ ಲಕ್ಷ್ಮಣ ಎಂದು ತಿಳಿಯಿತು ಅತಿಕಾಯನಿಗೆ. ನಸುನಕ್ಕ ಅಸುರವೀರ, ಓ ಲಕ್ಷ್ಮಣ, ನೀನಿನ್ನೂ ಸಣ್ಣವ, ಮೃತ್ಯುವಿನ ಜೊತೆ ಸೆಣಸಬೇಡ, ನನ್ನನ್ನು ಕೆಣಕಬೇಡ, ಕೆಳಗಿಡೂ ಧನಸ್ಸನ್ನ, ಹೋಗು, ಪ್ರಾಣ ಉಳಿಸಿಕೋ ಎಂದು ಘರ್ಜಿಸಿದ ಅತಿಕಾಯ. ಅತಿಕಾಯನ ಮಾತುಗಳನ್ನು ಕೇಳಿ ಲಕ್ಷ್ಮಣನಿಗೆ ಇನ್ನಷ್ಟು ಸಿಟ್ಟು ಬಂತು. ಓ ಮಾತಿನ ವೀರ, ಹೀಗೆ ಮಾತನಾಡುತ್ತಿರುವೆಯಾ? ಇಲ್ಲ ಯುದ್ಧವನ್ನೇನಾದರೂ ಮಾಡುವೆಯಾ? ಚಿಕ್ಕವನೆಂದೆಯಲ್ಲವೇ, ಒಮ್ಮೆ ಸೆಣಸು, ನಿನಗೇ ಅರಿವಾಗುತ್ತದೆ ನಿಜವಾದ ಮೃತ್ಯು ಯಾರೆಂದು. ಹೀಗೆಂದು ಪ್ರತಿ ಸವಾಲು ಎಸೆದ ಲಕ್ಷ್ಮಣ. ಇಬ್ಬರ ನಡುವೆ ಘನಘೋರ ಯುದ್ಧ ಪ್ರಾರಂಭವಾಯಿತು. ಅತಿಕಾಯ ಬಿಟ್ಟ ಬಾಣವನ್ನ ತನ್ನ ಅರ್ಧಚಂದ್ರ ಬಾಣದಿಂದ ತುಂಡರಿಸಿ ಬಿಟ್ಟ ಲಕ್ಷ್ಮಣ. ಮತ್ತೈದು ಬಾಣಗಳನ್ನು ಬಿಟ್ಟ ಅತಿಕಾಯ. ಅವನ್ನೂ ಛೇದಿಸಿದ ಲಕ್ಷ್ಮಣ. ಈಗ ಲಕ್ಷ್ಮಣನ ಸರದಿ. ವಿಶೇಷವಾದ ಬಾಣವೊಂದನ್ನು ಹೂಡಿ ಬಲವಾಗಿ ಪ್ರಯೋಗಿಸಿದ ಲಕ್ಷ್ಮಣ. ಆ ಬಾಣ ಅತಿಕಾಯನನ್ನ ಕಂಪಿಸುವಂತೆ ಮಾಡಿತು. ಅಲುಗಾಡಿದ ಅತಿಕಾಯನಿಗೆ ಸಿಟ್ಟು ಬಂತು. ಆ ಕ್ಷಣ ಲಕ್ಷ್ಮಣನ ನಿಜವಾದ ತಾಕತ್ತೇನು ಎಂದು ಅರಿವಾಯಿತು ಅತಿಕಾಯನಿಗೆ. ಸಿಟ್ಟಿಗೆದ್ದಿದ್ದ ಅತಿಕಾಯ ಅಸಂಖ್ಯ ಬಾಣಗಳನ್ನು ಒಮ್ಮೆಲೆ ಪ್ರಯೋಗಿಸಿಬಿಟ್ಟ. ಬಾಣಗಳ ಸುರಿಮಳೆಗೆ ಬಾಣಗಳಿಂದಲೇ ತಕ್ಕ ಉತ್ತರ ಕೊಟ್ಟ ಸೌಮಿತ್ರಿ. ರೊಚ್ಚಿಗೆದ್ದ ಅತಿಕಾಯ ಲಕ್ಷ್ಮಣನ ಎದೆಗೆ ಬಲವಾದ ಬಾಣವೊಂದನ್ನು ಬಿಟ್ಟ. ಲಕ್ಷ್ಮಣನ ಎದೆಯಲ್ಲಿ ರಕ್ತ ಸುರಿಯಲಾರಂಭಿಸಿತು. ಆದರೂ ಆಗ್ನೇಯಾಸ್ತ್ರ ಪ್ರಯೋಗಿಸಿದ ಪ್ರತಿಯಾಗಿ. ಇದಕ್ಕೆ ಪ್ರತಿಯಾಗಿ ಸೌರಾಸ್ತ್ರವನ್ನು ಪ್ರಯೋಗಿಸಿದ ಅತಿಕಾಯ. ಪರಸ್ಪರ ಮುಖಾಮುಖಿಯಾದ ಎರಡು ಅಸ್ತ್ರಗಳು ಸುಟ್ಟು ಭಸ್ಮವಾದವು. ಅತಿಕಾಯನ ಮೇಲೆ ಬಾಣಗಳ ಮಳೆಗರೆದ ಲಕ್ಷ್ಮಣ. ಆದರೆ ಬ್ರಹ್ಮದತ್ತ ಕವಚದ ವರದಿಂದಾಗಿ ಅತಿಕಾಯನಿಗೆ ಏನೇನೂ ಆಗಲಿಲ್ಲ. ವಿಚಲಿತನಾಗದ ಅತಿಕಾಯ ಲಕ್ಷ್ಮಣನನ್ನೇ ಮೂರ್ಛೆ ತಪ್ಪಿಸಿಬಿಟ್ಟ. ಮತ್ತೆ ಎಚ್ಚೆತ್ತ ಲಕ್ಷ್ಮಣ ನಾಲ್ಕು ಬಾಣಗಳನ್ನು ಹೂಡಿ ಅತಿಕಾಯನ ರಥದ ನಾಲ್ಕೂ ಕುದುರೆಗಳನ್ನು ಮುಗಿಸಿದ. ಮತ್ತೊಂದು ಬಾಣದಿಂದ ಸಾರಥಿಯನ್ನೂ ಕೊಂದ. ಇದಾದ ಮೇಲೆ ಅತಿಕಾಯನ ಸಂಹಾರದ ಶ್ರಮದೊಂದಿಗೆ ಒಟ್ಟೊಟ್ಟಿಗೆ ಸಾವಿರಾರು ಬಾಣಗಳನ್ನು ಬಿಡಲಾರಂಭಿಸಿದ. ಆದರೆ ಯಾವ ಬಾಣವೂ ಅತಿಕಾಯನನ್ನು ತಾಗುತ್ತಲೇ ಇಲ್ಲ. ಆಶ್ಚರ್ಯಗೊಂಡಿದ್ದ ಲಕ್ಷ್ಮಣನಿಗೆ ಆ ಕ್ಷಣ ನೆರವಾಗಿದ್ದು anjaneya ನ ಧರ್ಮಪಿತ ವಾಯುದೇವ. ಲಕ್ಷ್ಮಣನ ಕಿವಿಯ ಬಳಿ ಬಂದವನೇ ಅತಿಕಾಯನಿಗಿರುವ ಬ್ರಹ್ಮನ ವರವನ್ನು ತಿಳಿಸಿದ. ಅಲ್ಲದೆ ಮತ್ಯಾವ ಬಾಣಗಳಿಂದಲೂ ಏನೂ ಪ್ರಯೋಜನವಿಲ್ಲ, ಬ್ರಹ್ಮಾಸ್ತ್ರ ಒಂದೇ ಪರಿಹಾರ ಎಂದು ತಿಳಿಸಿದ ವಾಯುದೇವ.
ವಾಯುದೇವನ ಸಲಹೆಯಂತೆ ಬ್ರಹ್ಮಾಸ್ತ್ರವನ್ನು ಅಭಿಮಂತ್ರಿಸಿದ ಲಕ್ಷ್ಮಣ. ಇಡೀ ಪ್ರಕೃತಿಯಲ್ಲಿ ಪ್ರಳಯ ಸದೃಶ್ಯ ಕಂಪನ ವೈಪರೀತ್ಯವಾಯಿತು. ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿಯೇ ಬಿಟ್ಟ ಲಕ್ಷ್ಮಣ. ಯಮವೇಗದಲ್ಲಿ ಮುನ್ನುಗ್ಗುತ್ತಿರುವ ಬ್ರಹ್ಮಾಸ್ತ್ರಕ್ಕೆ ಪರಿಹಾರವಾಗಿ ಸಾವಿರಾರು ಬಾಣಗಳನ್ನು ಬಿಡುತ್ತಿದ್ದಾನೆ ಅತಿಕಾಯ. ಆದರೆ ಯಾವುದೂ ಕೂಡ ಪ್ರಯೋಜನವಾಗುತ್ತಿಲ್ಲ, ವ್ಯರ್ಥವಾಗುತ್ತಿವೆ ಲಕ್ಷ್ಮಣನ ಈ ದಿವ್ಯಾಸ್ತ್ರದ ಮುಂದೆ. ಬಾಣಗಳು ಕೆಲಸ ಮಾಡುತ್ತಿಲ್ಲ ಎಂದು ಖಾತ್ರಿಯಾದ ಮೇಲೆ ಕೈಗೆ ಏನೆಲ್ಲ ಸಿಗುತ್ತದೋ ಅದೆಲ್ಲವನ್ನೂ ಕೂಡ ಬಾಣದ ದಿಕ್ಕಿಗೆ ಎಸೆಯಲಾರಂಭಿಸಿದ. ಆದರೆ ಅವನ ಯಾವುದೇ ಪ್ರತಿರೋಧವೂ ಕೂಡ ನಡೆಯಲಿಲ್ಲ ಬ್ರಹ್ಮಾಸ್ತ್ರದ ಮುಂದೆ. ನೋಡ ನೋಡುತ್ತಲೇ ಅವನ ಶಿರ ಧರೆಗುರುಳಿತು. ರಾಕ್ಷಸರು ಚೆಲ್ಲಾಪಿಲ್ಲಿಯಾದರು. kumbhakarna ಸತ್ತಂತೆಯೇ ಆ ದಿನ ಅತಿದೊಡ್ಡ ಪೆಟ್ಟು ಬಿತ್ತು Lanka ಗೆ. ಅತಿಕಾಯನ ಸಾವಿನೊಂದಿಗೆ ಸುದ್ದಿ ತಲುಪಿತು Lanka ಗೆ. RAVANA ನ ಬಾಯಿಂದ ಬಂದ ಮರುಮಾತೆ, ಆ ರಾಮನೇನು ನಾರಾಯಣನೇ? ಈ ಶಂಕೆಯಲ್ಲಿಯೇ RAVANA ಮುಂದೇನು ಮಾಡಿದ, ಮುಂದಿನ ಘನಘೋರ ಯುದ್ಧ ಹೇಗೆಲ್ಲ ನಡೆಯಿತು ತಿಳಿಸಿಕೊಡ್ತೀವಿ ಮುಂದಿನ ಸಂಚಿಕೆಯಲ್ಲಿ. ಡಿಯರ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.